ಪರಪ್ಪನ ಅಗ್ರಹಾರದ ಕರ್ಮಕಾಂಡಗಳು ಒಂದೊಂದೇ ಬಯಲಿಗೆ ಬರ್ತಾ ಇದೆ. ಪರಪ್ಪನ ಅಗ್ರಹಾರ ಕೈದಿಗಳಿಗೆ ಬಾರ್ ಪಬ್ ರೀತಿಯೂ ಕೂಡ ಅಲ್ಲಿ ಸೌಲಭ್ಯ ಸಿಗ್ತಾ ಇದೆಯಾ? ದುಡ್ಡು ಕೊಟ್ರೆ ಎಲ್ಲ ಸಿಗುತ್ತೆ ಅನ್ನೋದು ಸಾಬೀತಾಗದೆ. ಜೈಲಿನಲ್ಲಿ ಎಣ್ಣೆಯನ್ನ ಹೊಡೆದು ಡಾನ್ಸ್ ಮಾಡಿದ್ದಾರೆ ಕೈದಿಗಳು. ಬಗದಷ್ಟು ಬಯಲಾಗ್ತಾ ಇದೆ ಜೈಲಿನ ಒಂದೊಂದೇ ಕರ್ಮಕಾಂಡಗಳು. ಕಂಬಿ ಹಿಂದೆ ಪರಮ ಪಾಪಿಗಳ ಐಷಾರಾಮಿ ಜೀವನ ಇದು. ಯಾವ ರೀತಿಯಾಗಿ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ ಹೇಳಿ ನೀವು ವಿಜುವಲ್ಸ್ ನಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಬಗೆದಷ್ಟು ಬಯಲಾಗ್ತಾ ಇದೆ ಜೈಲಿನಲ್ಲಿ ಏನೆಲ್ಲ ಸೌಲಭ್ಯಗಳು ಒಬ್ಬ ಕೈದಿಗೆ ಸಿಗ್ತಾ ಇದೆ ಅಂತ ಹೇಳಿ. ಜೈಲಿನಲ್ಲಿ ಎಣ್ಣೆ ಹಾಕಿ ಡ್ಯಾನ್ಸ್ ಮಾಡ್ತಾರೆ ಕೈದಿಗಳು ಅಂತ ಹೇಳಿದ್ರೆ ಜೈಲಾಧಿಕಾರಿಗಳು ಏನ್ ಫಾಲೋ ಮಾಡ್ತಿದ್ದಾರೆ? ಇಪ್ಪತ್ತರಿಂದ ಮೂವತ್ತು ಮಂದಿಯಿಂದ ಜೈಲಿನಲ್ಲಿ ಎಣ್ಣೆ ಪಾರ್ಟಿಯನ್ನು ಮಾಡಲಾಗಿದೆ. ಮೊದಲನೆಯ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಕೈದಿಗಳೆಲ್ಲರೂ ಸೇರ್ಕೊಂಡು ಯಾವ ರೀತಿಯಾಗಿ ಡ್ಯಾನ್ಸ್ ಅನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನು ಎರಡನೆಯ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟವನ್ನ ಮಾಡ್ತಾ ಇದ್ದಾರೆ. ಇಪ್ಪತ್ತರಿಂದ ಮೂವತ್ತು ಮಂದಿ ಜೈಲಿನಲ್ಲಿ ಎಣ್ಣೆ ಪಾರ್ಟಿಯನ್ನ ಮಾಡ್ತಾ ಇದ್ದಾರೆ. ಇದು ಜೈಲ ಅಥವಾ ಕೈದಿಗಳ ಹೈಟೆಕ್ ರೆಸಾರ್ಟ್ ಒಂದು ಅರ್ಥ ಆಗ್ತಿಲ್ಲ. ಎಣ್ಣೆ ಪಾರ್ಟಿಗೆ ಜೈಲು ಅಧಿಕಾರಿಗಳೇ ಸಾಥ್ ಕೊಟ್ರೆ ಮುಂದೇನು ಅನ್ನುವಂತಹ ಪ್ರಶ್ನೆ ಕೂಡ ಇದೆ. ಸೆಲ್ನಲ್ಲೇ ಕೈದಿಗಳು ಭರ್ಜರಿ ಎಣ್ಣೆ ಪಾರ್ಟಿ ಮಾಡ್ತಿದ್ದಾರೆ. ಬಾಳೆಹಣ್ಣು, ಸೇಬು, ಅದಕ್ಕೆ ಮೇಲೊಂದಿಷ್ಟು ಪೆಪ್ಪರ್ ಅನ್ನ ಕೂಡ ಹಾಕಿ ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಅಲ್ಪಸಂಖ್ಯಾತರ ಓಲೈಕೆಯನ್ನ ಮಾಡ್ತಾ ಇದೆ ಅಂತ ಹೇಳಿ ಸಂಸದ ಜಗದೀಶ್ ಶೆಟ್ಟರ್ ಆಗ್ರಹಿಸಿದ್ದಾರೆ. ಭಯೋತ್ಪಾದಕರಿಗೂ ಜೈಲಿನಲ್ಲಿ ರಾಜಮನೆತನದ ಗೌರವ ಸಿಗ್ತಾ ಇದೆ. ತಕ್ಷಣ ಎಚ್ಚರಗೊಂಡು ಸರ್ಕಾರ ಕಠಿಣ ಕ್ರಮವನ್ನ ಕೈಗೊಳ್ಳಲೇಬೇಕು. ಈ ಸರ್ಕಾರದ ಅಡಿಯಲ್ಲಿ ಏನು ಬೇಕಾದ್ರೂ ಆಗಬಹುದು. ಜೈಲಿನಲ್ಲೇ ಕಾನೂನು ಬಾಹಿರ ಚಟುವಟಿಕೆಗಳು ನಡೀತಾ ಇದೆ. ಅಧಿಕಾರಿಗಳು ಸಹ ಈ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರಿಗೆ ಸಂಸದ ಜಗದೀಶ್ ಶೆಟ್ಟರ್ ಈ ರೀತಿಯಾಗಿ ಆಗ್ರಹಿಸಿದ್ದಾರೆ.
ಅವರು ಸಿಗುವಂಥದ್ದು ನೋಡ್ರಿ, ಈ ರಾ ಸಿದ್ದರಾಮಯ್ಯ ಸರ್ಕಾರ ಹೆಂಗಿದೆ ಅಂದರೆ ಏನು ಬೇಕಾದ್ರೂ ನಡೀತದೆ. ಮತ್ತು ಅದರಲ್ಲಿ ಅಲ್ಪಸಂಖ್ಯಾತರ ವಿಷಯ ಬಂದರೆ ಅಪೀಸ್ಮೆಂಟ್ ಸ್ಟಾರ್ಟ್ ಆಗ್ತದೆ. ಇವತ್ತು ಪರಪ್ಪನ ಅಗ್ರಹಾರ ಅಂದ್ರೆ ಅಂದರೆ ಅಕ್ರಮಗಳ ಒಂದು ಸರಮಾಲೆನೇ ಆಗಿದೆ ಆ ಪರಪ್ಪನ ಅಗ್ರಹಾರ. ಎಷ್ಟೋ ಜನ ಇಶ್ಯೂಗಳು ಬರ್ತವೆ. ಈಗ ತಸ್ಕೆರೆ ಕೋಯಿಬ ಏನದಲ್ಲ, ಲಷ್ಕರ್ ಕೋಯಿಬ ಅವರು ಉಗ್ರಗಾಮಿಗಳು ಏನು ಅಲ್ಲಿ ಇದಾರ, ಅವರು ಮೊಬೈಲ್ಗೆ ಅವರು ಸಿಗುವಂಥದ್ದು, ಮೊಬೈಲ್ ಮುಖಾಂತರ ಮಾತಾಡುವಂಥದ್ದು ಎಲ್ಲವೂ ಆ್ಯಕ್ಟಿವಿಟೀಸ್ ನಡೆದಾವಂತಂದರೆ it it shows the weakness of the state government.
ಲಷ್ಕರ್ ಲಷ್ಕರ್.
ಸ್ಟೇಟ್ ಗೌರ್ಮೆಂಟು ಭಾಳ ವೀಕ್ ಆಗಿದೆ, ದುರ್ಬಲ ಆಗಿದೆ. ಅದರಿಂದ ಇವೆಲ್ಲ ನಡೀತಾ ಇದೆ. ಮತ್ತು ಯಾವ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಸಹಿತ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಲಷ್ಕರ್ ಎ ತೋಯ್ಬಾ ಇರ್ಬೋದು ಮತ್ತು ಇನ್ನಿತರ ಕೈದಿಗಳು ಇರ್ಬೋದು, ಅವರು ಸ ರಾಜಾರೋಷವಾಗಿ ಎಲ್ಲ ರೀತಿ ಫೆಸಿಲಿಟಿ ತೊಗೊತಾ ಇದ್ದಾರೆ ಮತ್ತು ಎಲ್ಲ ಅಕ್ರಮ ಚಟುವಟಿಕೆ ಅಲ್ಲಿ ನಡೀತಾ ಇದೆ. ಇಷ್ಟಾದರೂ ರಾಜ್ಯ ಸರ್ಕಾರಕ್ಕೆ ಕಾಳಜಿ ಇಲ್ಲ ಅಂತಂದರೆ, ಮಾಧ್ಯಮದವರು ಸಹಿತ ಸಾಕಷ್ಟು ಸಲ ತೋರಿಸ್ತಾ ಇದ್ದಾರೆ, ಸಾಕಷ್ಟು ಬಿತ್ತನೆ ಆಗಿದೆ ಆ, ಮತ್ತು ಪತ್ರಿಕೆಯಲ್ಲಿ ಬರ್ತಾ ಇದೆ. ಇಷ್ಟೆಲ್ಲ ಆದಮೇಲೂ ಸರ್ಕಾರ ಸುಮ್ ಕುಂತದಂದರೆ ಇವ್ರದ್ದು ಅದ್ರ ಜೊತೆ ಕೈ ಜೋಡಿಸಿದ್ದಾರೆ. ಇವ್ರು ಕೆಲವು ಅಧಿಕಾರಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಅವ್ರದ್ದು ಹ್ಯಾಂಡ್ ಇನ್ ಗ್ಲೋ ಅದರಲ್ಲಿ ಇದ್ದುದರಿಂದ ಇವೆಲ್ಲ ರಾಜಾರೋಷವಾಗಿ ನಡೀತದೆ. ಅದಕ್ಕಾಗಿ ರಾಜ್ಯ ಸರ್ಕಾರ ಎಲ್ಲಿವರೆಗೆ ಗಟ್ಟಿ ಆಗೋದಿಲ್ಲ, ಎಲ್ಲಿವರೆಗೆ ಒಂದು ಅಡ್ಮಿನಿಸ್ಟ್ರೇಟಿವ್ ಒಂದು ತಮ್ಮ ಸ್ಟ್ರೆಂತ್ ತೋರಿಸೋದಿಲ್ಲ, ಅಲ್ಲಿವರೆಗೆ ನಡೆಯುವಂಥದ್ದು. ಇದರಿಂದ ಏನಾಗ್ತದೆ? ದೇಶದ ಹಿತಾಸಕ್ತಿಗೆ ತೊಂದರೆ ಆಗ್ತದೆ, ದೇಶದ ರಕ್ಷಣೆಗೆ ತೊಂದರೆ ಆಗ್ತದೆ. ಈ ದೇಶದ್ರೋಹಿ ಚಟುವಟಿಕೆ.
ವಿಜಯನಗರಕ್ಕೆ ಸಿಎಂ ಸಿದ್ದರಾಮಯ್ಯನವರ ಆಗಮನವಾಗಿದೆ. ಕೂಡ್ಲಿಗಿಯ ಗುಡೆಕೋಟೆ ಹೆಲಿಪ್ಯಾಡ್ಗೆ ಆಗಮಿಸಿದ್ದಾರೆ. ಎಪ್ಪತ್ತ ನಾಲ್ಕು ಕೆರೆಗೆ ನೀರು ತುಂಬಿಸುವಂತಹ ಯೋಜನೆಯ ಲೋಕಾರ್ಪಣೆಯನ್ನ ಮಾಡಲಾಗತ್ತೆ. ಸಾವಿರದ ಇನ್ನೂರ ಐವತ್ತು ಕೋಟಿ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಕೂಡ ನೆರವೇರುತ್ತೆ. ಶಾಸಕ ಎನ್ ಟಿ ಶ್ರೀನಿವಾಸರಿಂದ ಈ ಒಂದು ಕಾರ್ಯಕ್ರಮದ ಆಯೋಜನೆಯನ್ನ ಮಾಡಲಾಗಿದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಡಿಸಿಎಂ ಡಿಕೆಶಿ, ಶಾಸಕರು, ಸಚಿವರು ಸಾಥ್ ನೀಡಲಿದ್ದಾರೆ. ಕಾರ್ಯಕ್ರಮದ ಮುಖ್ಯ ವೇದಿಕೆಯ ಹಿಂಭಾಗದಲ್ಲಿರುವಂತಹ ಹೆಲಿಪ್ಯಾಡ್ಗೆ ಸಿಎಂನ ಆಗಮನವಾಗಿದೆ. ಹೆಲಿಪ್ಯಾಡ್ನಿಂದ ನೇರವಾಗಿ ವೇದಿಕೆಗೆ ಸಿಎಂ ಸಿದ್ದರಾಮಯ್ಯನವರು ಈಗಾಗಲೇ ಆಗಮಿಸಿದ್ದಾರೆ. ಕೂಡ್ಲಿಗಿ ತಾಲೂಕಿನ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸುವಂತಹ ಯೋಜನೆಯ ಲೋಕಾರ್ಪಣೆ ಹಾಗೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆಗಳು ಹಾಗೆ ಶಂಕುಸ್ಥಾಪನೆಯ ವಿವಿಧ ಯೋಜನೆಗಳ ಅಡಿ ಇನ್ನು ವಿತರಣಾ ಕಾರ್ಯಕ್ರಮಕ್ಕೆ ಕೂಡ ಸಿಎಂ ಸಿದ್ದರಾಮಯ್ಯ ಆಗಮಿಸಿದ್ದಾರೆ.